ಫಸ್ಟು ಆ ಪ್ರಿನ್ಸಿಪಲ್ ಸರಿ ಇಲ್ಲ, ಆ ಪ್ರಿನ್ಸಿಪಲ್ ಮೇಡಮ್ ಜವಾಬ್ದಾರಿ ಇಲ್ಲ, ಗೆಸ್ಟ್ ಟೀಚರ್ ಕೂಡ ಮೇಡಮ್ ಜವಾಬ್ದಾರಿ ಇಲ್ಲ. ಯಾಕಂತಂದ್ರೆ ಗೆಸ್ಟ್ ಟೀಚರ್ ಫಸ್ಟ್ ಮಾಡುವಂಥ ಕೆಲಸ ಮಾಡಿಲ್ಲ. ಗೆಸ್ಟ್ ಟೀಚರು ಪ್ರಿನ್ಸಿಪಲ್ ಮೇಡಮ್ ಎಷ್ಟು ಸಲ ಕಾಲ್ ಮಾಡಿದ್ರು ಅವ್ರು ರೆಸ್ಪಾನ್ಸ್ ಮಾಡಿಲ್ಲ. ಅವರು ಇಬ್ಬರು ಕೂಡ ಒಂದು ಹೆಣ್ಮಗಳು, ಆ ಇಲಾಖೆಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಆಮೇಲೆ ಸ್ಟೇಷನಲ್ಲಿ ಆ ಮಗು ಆಪರೇಷನ್ ಆಗಿದೆ ಅಂತಂದ ನಮ್ಮ ಸಂಘಟನೆ ವತಿಯಿಂದ ನಾವೆಲ್ಲರೂ ನಮ್ಮ ಸಮಾಜ ಲೀಡರ್ಸು ಎಲ್ಲ ಹೋಗಿ Mahalingapura ಸ್ಟೇಷನ್ಗೆ ನಾವು ಹೋಗಿ ತಿಳಿಸಿದಾಗ ಆಮ್ಯಾಗ ಅಲ್ಲಿ ತಿಳಿಸಿ ನಾವು DDPS ಸರ್ಗೆ, ಬಾಗಲಕೋಟೆ DDPS ಸರ್ಗೆ ನಾವು ಕಾಲ್ ಮಾಡಿದ್ವಿ. ಅವಾಗ ಅವರು ಮತ್ತೆ ನಮ್ಮ ಸಮಾಜ ಮುಖಂಡರು ಜಮಖಂಡಿಲಿದ್ದಾರೆ, ಅವರು ಕೂಡ ಎಲ್ಲರಿಗೂ ತಿಳಿಸಿದ್ರು. ತಿಳಿಸಿದಾಗ ಅವಾಗ BO sir CRP ಅದು ಬಂದರು, BO ಬರಲಿಲ್ಲ. ಮತ್ತೆ ಅವರು ಯಾರು ಅಂತಂದ್ರೆ ಯಾರು ಪೂರ್ತಿ ಲಕ್ಷ ಅಂತೂ ಯಾರೂ ಕೊಟ್ಟಿಲ್ಲ. ನಾವೇ ನಮ್ಮ ಸಮಾಜ ಮುಖಂಡರು ಎಲ್ಲರೂ ಕೂಡಿ ಕಿಶಿಂದ ನಾವು ತುಂಬ ಹೋರಾಟ ಮಾಡಿದೀವಿ. ಆದರೂ ಕೂಡ ನಮ್ಗೆ ನ್ಯಾಯ ಸಿಕ್ಕಿಲ್ಲ. ಯಾಕಂತಂದ್ರೆ ಮಗು ಅವರು ಪ್ರಿನ್ಸಿಪಲ್ ಮೇಡಮ್ ಮ್ಯಾಗೆ ಹಾಗೂ ಗೆಸ್ಟ್ ಟೀಚರ್ ಮ್ಯಾಗೆ ನಾವು FIR ಆದರೂ ಕೂಡ ಇನ್ನೂವರೆಗೆ ಅವ್ರನ್ನ ಕರ್ಕೊಂಡು ಬಂದಿಲ್ಲ. ಅವ್ರಿಗೇನು ಇನ್ನೂ ಅವರು ರಾಜಕೀಯ ಪ್ರಿನ್ಸಿಪಲ್ ಮೇಡಮು ನಮ್ಮಲ್ಲಿ ರಾಜಕೀಯ ಲೀಡರ್ಸ್ ಇದ್ದಾರೆ, ನಾವು ಹೇಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾನು ಕೂಡ ಕಾಂಗ್ರೆಸ್ ಪಾರ್ಟಿಯಲ್ಲಿ AICC ಅಬ್ದುರರಿಗೆ ರಾಜ್ಯ ಹೊರರಾಜ್ಯ ಕೆಲಸ ಮಾಡುವಂಥ ಹೆಣ್ಮಗಳು. ನನ್ನ ಸಮಾಜದ ದಲಿತ ಹುಡುಗ ಇವನು. ನೀವು ದಲಿತ ಹುಡುಗ ಅದಾನಂತಂದು ನೀವು ಈ ರೀತಿ ಅನ್ಯಾಯ ಮಾಡ್ತಿದ್ರೆ ಹೆಂಗೋ ನನ್ಗೆ ಗೊತ್ತಿಲ್ಲ. ಅದಕ್ಕೆ ಎಲ್ಲ ಮಕ್ಕಳು ಅಷ್ಟೇ, ದಲಿತ ಅಂತಲ್ಲ, ಎಲ್ಲ ಸಮಾಜದವರು ಎಲ್ಲ ಮಕ್ಕಳು, ಆ ಹೆಣ್ಮಗಳು ಕೂಡ ಒಂದು ತಾಯಿ ಇದ್ದಾಳೆ, ಎಲ್ಲ ಮಕ್ಕಳು ಕೂಡ ಅಷ್ಟೇ. ಹಿಂಗಾಗಿ ನಾವು ಇಲ್ಲಿ ಈಗ ಜಮಖಂಡಿಗೆ ಬಂದು ಮೇಡಮ್ ಕೂಡ ನಾವು ಇಲ್ಲಿ ಮನವಿ ಕೊಟ್ಟಿದ್ದೀವಿ. ದಯವಿಟ್ಟು ನಾವೇನು ಹೇಳಕ್ಕೆ ಇಷ್ಟಪಡ್ತೀವಿ ಅಂತಂದ್ರೆ ಆ ಮಗುಗೆ ಅನ್ಯಾಯ ಆಗ್ಬಾರ್ದು. ಯಾಕಂದ್ರೆ ಕಣ್ಣು ತೆಗ್ದಿ ಅಂತಂದ್ರೆ ಸಣ್ಣ ವಿಷಯ ಅಲ್ಲ, ಅದು ಒಂದು ಅಂಗದ ಭಾಗ ಹೋದಂಗ, ಅವ್ರ ತಂದೆ ತಾಯಿ ಆಲ್ರೆಡಿ ಸತ್ ಹೋದಂಗ ಆಗೈತಿ. ನಮ್ಮ ಸಮಾಜ ಕೂಡ ತುಂಬಾ ನೋವು ಪಡಾಕತ್ತೈತಿ. ನಮ್ಮ ಸಮಾಜ ಅಂತ ಅಷ್ಟೇ ಅಲ್ಲ, ಸಾಕಷ್ಟು ಎಲ್ಲ ಜನರಲ್ ಸಮಾಜದವ್ರು ಕೂಡ ಬಂದ್ ಕೇಸಿಂದ ಮಗುಗೆ ಮಾತಾಡಿಸುವಂತ ಪ್ರಯತ್ನ ಮಾಡಿದ್ರು ಕೂಡ ಇನ್ನೂವರೆಗೆ BO sir ಬಂದಿಲ್ಲ, ಅಥವಾ CRP ಒಂದ್ಸಲಿ ಬಂದು ಹೋಗಿದ್ದಾರೆ, ಆದ್ರೂ ಕೂಡ ಪ್ರಿನ್ಸಿಪಲ್ ಮೇಡಮ್ ಬಂದಿಲ್ಲ, ಇವ್ರು ಯಾರು ಬಂದಿಲ್ಲ. ಇವ್ರು ಎಲ್ಲರ ಮ್ಯಾಗೂ ಕೂಡ ಕ್ರಮ ಆಗಲಿ ಮತ್ತು ಆ ಮಗುಗೆ ನ್ಯಾಯ ಸಿಗ್ಲಿ ಸರ್ಕಾರದಿಂದ, ಸಮಾಜ ಕಲ್ಯಾಣದಿಂದ, ಮತ್ತೆ ಅವ್ರ ಶಾಲಾ ಇಲಾಖೆಯಿಂದ ಕೂಡ ಆ ಮಗುಗೆ ಏನಾದರೂ ಒಳ್ಳೇದ ಸಹಾಯಧನ ಅವ್ರಿಗೆ ಸಿಗ್ಲಿ, ಮಗುಗೆ ವಾಪಸ್ ಕಂಡು ಬರುವಂತ ಏನಾದ್ರೂ ಆಗ್ಲಿ ಅಂತ ನಾವೆಲ್ಲರೂ ಸಮಾಜದ ಜೊತೆಲಿ ಇದ್ದೀವಿ. ಇಲಾಖೆಯವರು, ಗೌರ್ಮೆಂಟ್ ಅವರು ಎಲ್ಲರೂ ಜೊತೆಲಿ ಇರ್ರಿ ಅಂತಂದ ನಾ ಮನವಿ ಮಾಡ್ಕೋತೀನಿ.